ಅಷ್ಟೇ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ. ಇಪ್ಪತ್ತಾರು ಗುಂಟೆ ಸರ್ಕಾರಿ ಕಟ್ಟೆ ಇರೋದು, ಇಪ್ಪತ್ತಾರು ಗುಂಟೆಗೂ ಕಾಂಪೌಂಡ್
ಈ ಅಲ್ಲಿ ಟಿಪ್ಪು ಸುಲ್ತಾನು ಬರ್ತಾಯಿದ್ರು ಹಳೇ ಅಂಕನಹಳ್ಳಿಗೆ. ಅಲ್ಲಿ ಉರ್ಸು ಅದೆಲ್ಲ ಮಾಡಿದಾಗ ಟಿಪ್ಪು ಸುಲ್ತಾನ್ ಬಂದು, ಟಿಪ್ಪು ಸುಲ್ತಾನ್ ಅವರು ಬರುವಾಗ ಅಲ್ಲೆಲ್ಲ ಒಂದು ಹಳೇ ಮಸೀದಿ ಎಲ್ಲ ಇದೆ ಅಲ್ಲಿ. ಅಲ್ಲಿ ನೀರಾವರಿ ಇನ್ನೂರೈವತ್ತು ಮುನ್ನೂರು ಎಕರೆ ನೀರಾವರಿ ಆಗುತ್ತೆ. ಅದನ್ನು ಮುಚ್ಚಿಸ್ಬಿಟ್ಟು ಎಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ, ಮಾಡಬೇಡ ಅಂತ ಹೇಳಿದ್ದೀನಿ.
ಮತ್ತೆ ಇನ್ನೊಂದು ಸರಿ ಸರ್, ನಾನು ಅದಕ್ಕೆ ನಿಮ್ಮ ಬುದ್ಧಿಜೀವಿ ಅಂತ ನಿಮ್ಗೆ ಹೇಳಿದ್ದು.
ಕರೆಕ್ಟ್ ಅಲ್ಲೇನಪ್ಪ? ಹಾಂ, ಯಾವ ಬುದ್ಧಿಜೀವಿ ನಡಿ.
ಮತ್ತೆ ಇನ್ನೊಂದು ಮುನ್ನೂರ ಅರವತ್ತೈದು ಇಲ್ಲೇ ಇದೆ ಸರ್ ನಮ್ಮ ಅರ್ಜಿ, ನೆಕ್ಸ್ಟ್ ಬರೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಫಾರೆಸ್ಟ್ ಲ್ಯಾಂಡಿಗೆ ಸಂಬಂಧಪಟ್ಟಿದ್ದು ಅದು ದೊಡ್ಡ ಫೈಲೇ ರೆಕಾರ್ಡ್ ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಅರ್ಜಿಗೆ ಸಂಬಂಧಪಟ್ಟಿದ್ದು. ಏನಂದರೆ ಫಾರೆಸ್ಟಲ್ಲಿ ಅಕ್ರಮವಾಗಿ ರೆಸಾರ್ಟು ಮತ್ತು ಅದೆಲ್ಲ ನಿರ್ಮಾಣ ಆಗೋದ್ರಿಂದ ರೆಸಾರ್ಟನ್ನ ವನ್ಯಜೀವಿಗಳಿಗೆ ಮತ್ತು ಪರಿಸರ
ರೆಸಾರ್ಟ್ ಹಾಕ್ತೀನಿ ನಮ್ಮ ಕಡೆ ಅಲ್ಲಿ
ಇಲ್ಲ, ಇಲ್ಲಿ ಇಲ್ಲಿ ಬಂಡೀಪುರ ಮತ್ತು ಹಾಂ ಬಂಡೀಪುರ ಮತ್ತು ಮುನ್ನೂರ ಅರವತ್ತೈದು ಅರವತ್ನಾಲ್ಕು ಬಂಡೀಪುರ ಮತ್ತು ನಾಗರಹೊಳೆನಲ್ಲಿ ಸಿ ಎಂ ಅವ್ರಿಗೂ ಕೂಡ ಮನವಿ ಕೊಟ್ಟಿದ್ದೆ ಲಾಸ್ಟ್ ಟೈಮ್ ಬಂದಾಗ.
ಜನರಲ್ ಆಗಿ ಜನರಲ್
ಅಕ್ರಮವಾಗಿ ರೆಸಾರ್ಟ್ ನಿರ್ಮಾಣ ಆಗಿ ವನ್ಯಜೀವಿಗಳಿಗೆ ಮತ್ತು ಪರಿಸರಕ್ಕೆ ಧಕ್ಕೆ ಆಗ್ತಾ ಇದೆ, ಅದು ಕೂಡ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸನ್ನು ವೈಲೇಟ್ ಆಗ್ತಿದೆ. ಹಂಗಾಗಿ ಅವ್ರ ಮೇಲೆ ಜಿಲ್ಲಾಡಳಿತ ಮತ್ತು ಫಾರೆಸ್ಟ್ ಯಾರು ಡಿ ಸಿ ಎಫ್ ಇದ್ದಾರೆ ಅವರು ಉಗ್ರವಾದಂಥ ಕಾನೂನು ಕ್ರಮ ತಗೊಂಡು ಆ ಜಾಗವನ್ನು ಡೆಮಾಲಿಷ್ ಮಾಡಬೇಕು ಅಕ್ರಮ ಕಟ್ಟಡಗಳನ್ನ ಅಂತ ನಮ್ಮ ಸಂಘಟನೆಯಿಂದ ಬೇಡಿಕೆ ಇದೆ. ಅದ್ರ ಫೈಲ್ನ ಸಂಪೂರ್ಣವಾದ ತಮ್ಮ ಕಳಿಸಿ.
ಕೊಡಿ ಕೊಡಿ. Okay, thank you.
ಅಣ್ಣ ಅಣ್ಣ ನಮ್ಮದು ನಾವು ಜನರಲ್ ಆಗಿ ಹೇಳ್ತೀನಿ, ನಮ್ಮ ಜಿಲ್ಲಾ ಪಂಚಾಯತ್ ರಸ್ತೆ ನಮಗೆ ಅರವತ್ತು ಅರವತ್ತು ಅರವತ್ತೈದು ವರ್ಷದಿಂದ ರಸ್ತೆ ದುರಸ್ತಿ ಇಲ್ಲ. ಮುಂಚೆ ನಾನು ಹಲವಾರು ಬಾರಿ ಬಂದೆ. ಮಾ ನೀವು ಮತ್ತು ಮುಖ್ಯಮಂತ್ರಿಗಳು ಬಸವರಾಜ ಇದಕ್ಕೆ ಕೊಟ್ಟು ಆಫೀಸ್ಗೆ ಅಲೆದು ಅಲೆದು ಸಾಕಾಗೋಗ್ಬಿಟ್ಟಿದೆ.
ಬಂದ್ಬಿಟ್ಟು ಮಾಡ್ಬೇಕಲ್ಲಿ.
ಇಲ್ಲ.
ಅದು ಸೇನೆ ಬಸಳಿಯಿಂದ
ಹಾಂ, ಹಂಚಿಮಲ ಬನ್ನೂರು ಕೆರೆ.
ಅಂಚಿಮಳ ಅಂತ ನೀವು ಫಂಡನ್ನ ಹಾಕ್ತಾ ಇದ್ದೀರಿ, ಫಂಡು ನಿಮ್ದು ಏನು ತಪ್ಪಿಲ್ಲ, ನೀವು ಮೂರು ವರ್ಷದಿಂದ ಹಾಕ್ತಾ ಇದ್ದೀರ. ಅದನ್ನ ಸ್ಥಳೀಯ ಲೋಕಲ್ ಬಾಡಿ ದುರ್ಬಳಕೆ ಮಾಡ್ಕೊಂಡು ಬೇರೆ ಬೇರೆದಕ್ಕೆ ಬಳಕೆ ಮಾಡ್ತಾರೆ. ನಾವು ಅದ್ರ ಫೈಲು ತಗೊಂಡಿದ್ದು ಐವತ್ತೆಂಟು ಲಕ್ಷ ಹಾಕಿದ್ದು, ಆ ದುಡ್ಡನ್ನು ತೆಗೆದು ಬೇರೆ ಕಾ ಎಪ್ಪತ್ತು ಲಕ್ಷನ ಬೇರೆ ಕಾಮಗಾರಿಗೆ ಬಳಕೆ ಮಾಡ್ಕೊಂಡವ್ರೆ. ನಾವು ಜಿಲ್ಲಾ ಪಂಚಾಯತಿಲಿ ಮಾತಾಡಿದ್ದೆ, ನಾವು ಹೇಳಿದ್ರು ಸರ್ ಬೇರೆಯವರು ಬರ್ತೀನಿ.
ಆಯ್ತು ಬಿಡಿ, ಸರಿ ಮಾಡ್ಸೋಣ.